Hello hello hello, welcome to our YouTube channel.
ಸ್ವಲ್ಪ ಜೋರ ಮಾತಾಡಲಿ.
ಮೈಯಲ್ಲಿ ಕೋಪ.
We got our new camera.
We got our new camera.
Yeah.
ನಾವೊಂದು ಹೊಸ ಚಾನಲ್ ಸಮೇತ ಓಪನ್ ಮಾಡಿದ್ದೀವಿ.
ಎಸ್.
ಹಳೆ ಚಾನಲೇ ಸ್ವಲ್ಪ ಮಾಡಿಫೈ ಮಾಡಿ, ಸ್ವಲ್ಪ ಚಿಕ್ಕ ಚಿಕ್ಕ ಮಾಡಿ ಚಿಕ್ಕ ಚಿಕ್ಕ ಮಾಡಿ ಅದನ್ನು ಎಡಿಟ್ ಮಾಡಿ
ಅದೆಲ್ಲ ಹೇಳೋದೇನು ಬೇಕಾಗಲ್ಲ. Yeah.
ನಮ್ಮ ಒಂದು ಮೆಮೊರೀಸ್ನ ಕಲೆಕ್ಟ್ ಮಾಡೋಣ ಅಂತ. ನೋಡೋಕೆ ಇಷ್ಟ ಇದ್ದರೆ ನೋಡಿ, ಇಲ್ಲ ಅಂದರೆ ಬೇಡ.
Don't listen to her, but please watch.
ನಮ್ಮ ಮಮ್ಮಿ ಮಸ್ತಾಗಿರೋ ಮಟನ್ ಕರಿ ಮಾಡ್ತಾಯಿದ್ದಾರೆ, ಚಿಕನ್ ಮಾಡ್ತಾಯಿದ್ದಾರೆ. ಚೆನ್ನಾಗಿ ತಿಂದ್ಬಿಟ್ಟು
ಹಾಂ,
ಸ್ವಲ್ಪ ಡೆಕೆತ್ಲಾನ್ಗೆ ಹೋಗಿ ಸ್ವಲ್ಪ ಸ್ವಲ್ಪ ಶಾಪಿಂಗ್ ಇದೆ.
ಹ್ಞೂ, ಸ್ವಲ್ಪ ಶಾಪಿಂಗ್ ಇದೆ, ಎಲ್ಲ ಹೋಗ್ತಾ ಇದ್ದೀವಿ.
ಏನು ಹೋಗ್ತಿದ್ವಿ ಸೀಕ್ರೆಟ್ ಆಗಿಡೋದನ್ನ.
ಹಾಂ, ಸೂನ್ ಅನದರ್ 2 ವೀಕ್ಸಲ್ಲಿ ಗೊತ್ತಾಗುತ್ತೆ.
ಸೊ 2 ವೀಕ್ಸಲ್ಲಿ ಗೊತ್ತಾಗುತ್ತೆ.
Yeah,
You can see more of me, more of him.
more of, yeah, more of me, more of him, sorry her.
Gender change ಮಾಡ್ಬಿಟ್ಟ ಒಂದು. ಸೊ ಸ್ವಲ್ಪ ನಿಲನ್ ಕೊಡಿಸ್ತಾನಂತೆ. ನನ್ನ ಬ್ಲಾಗ್ ನನ್ನ ಕಾಸಲ್ಲ, ಅವನ ಕಾಸಲ್ಲಿ. ಸ್ವಲ್ಪ ನಿಲನ್ಗೆ ಟ್ಯಾಕ್ಸ್ ಹಾಕೋಣ
ಆಯ್ತಕ್ಕ. So that's the plan.
ಅಷ್ಟೇ.
Keep watching.
Keep watching, keep watching, subscribe ಮಾಡಿ.
Bye.
ಆಮೇಲೆ ಇನ್ನೇನು,
Subscribe ಮಾಡಿ.
<laughs> ಸಬ್ಸ್ಕ್ರೈಬ್ ಮಾಡಿ. Hello hello, welcome back. ಆಗಲೇ ಹೇಳ್ದಂಗೆ ಡೆಕೆತ್ಲಾನ್ ಹೋಗ್ತಾ ಇದ್ದೀವಿ ಬೈಕಲ್ಲಿ. ಮಳೆ ಬಂದರೆ ಗೊತ್ತಿಲ್ಲ, ಮಳೆ ಬಂದರೆ ನಿಂತ್ಕೊಂಡು ಬರೋದಷ್ಟೇ.
ಮಳೆ ಏನು ಬರಲ್ಲ, ಮಳೆ ಏನು ಬರಲ್ಲ ಅಲ್ಲ, ಖಾಲಿ ಖಾಲಿ.
You never know bro, Bengaluru weather is different. ನೀನೇನೇ ಹೇಳು, ಬೈಕಲ್ಲಿ ಹೋಗೋದೇ ಒಂಥರ ಮಜಾ ಕಣೋ. ಎಲ್ಲಿ ಹೋಗೋದಾದ್ರೂ ಅಲ್ವಾ, ಕ್ರೇಜಿ ಆಗಿರುತ್ತೆ. ನನಗೇನಪ್ಪ ಕಾರ್ ಒಳಗಡೆ ಉಸಿರು ಕಟ್ದಂಗೆ ಆಗುತ್ತೆ ಯಾವಾಗ್ಲೂ. ಬಟ್ ಆದರೂ ಚೆನ್ನಾಗಿ ಬಟ್ಟೆ ಹಾಕೊಂಡು ಸೋಕಿ ಸೋಕಿ ಮಾಡ್ಕೊಂಡು ಹೋಗ್ಬೇಕಂದ್ರೆ ಕಾರ್ ಬೆಸ್ಟು. ಇಲ್ಲ ನೀನು ಆರಾಮಾಗಿ ಹೋಗ್ತೀನಿ, ಏ ಯಾರು ಏನು ನೋಡಿದ್ರು ಏನು ಏನಾದರೂ ಅನ್ಕೊಳ್ಳಿ, ಹೋದ್ರೆ ಸಾಕು ಅಂದರೆ ಬ್ಯಾಂಗ್ಳೂರ್ಗೆ ಬೈಕ್ ಬೆಸ್ಟು. ಬಟ್
ಲಾಂಗ್ ಅಂದ್ರೆ ಕಾರ.
ಲಾಂಗ್ ಅಂದರೆ ಕಾರು. ಈ ಬ್ಯಾಂಗ್ಳೂರಲ್ಲಿ ಈ ಟ್ರಾಫಿಕಲ್ಲಿ ಎಲ್ಲರೂ ಕ್ರಿಪ್ ಮಾಡೋ ಅಂಥ ವಿಷಯ, ಎಲ್ಲರೂ ಕ್ರಿಪ್ ಮಾಡೋ ಅಂಥ ವಿಷಯ ಟ್ರಾಫಿಕ್ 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 ಟ್ರಾಫಿಕ್.
ಸಾಯ್ತೇನೇನೋ ಮಚ್ಚ.
ನಮ್ಮ ಬ್ಯಾಂಗ್ಳೂರ್ ಇರೋದೇ ಹಾಗೆ. ಹೇಳಿ 5 ನಿಮಿಷನೂ ಆಗಿಲ್ಲ, ಆದರೆ ಆಗಲೇ ಟ್ರಾಫಿಕಲ್ಲಿ ನಿಂತ್ಕೊಂಡಿದ್ದೀವಿ. ಇನ್ನು ಎಷ್ಟೊತ್ತು ಹೋಗಿ ರೀಚ್ ಆಗುತ್ತೋ ಗೊತ್ತಿಲ್ಲ. ಇವನು ಯಾವಾಗಲೂ ಹಿಂಗೆ ಗೈಶ್, ಏನಂದರೆ ಬೆಳಿಗ್ಗೆ 9 ಗಂಟೆಯಿಂದ ರಾತ್ರಿ ಸಾಯಂಕಾಲ 4 ಗಂಟೆವರೆಗೂ ಮಲ್ಕೊಂಡಿರ್ತಾನೆ. ಏ ಬಾರೋ ಹೋಗೋಣ ಅಂದರೆ ಬರಲ್ಲ. 6 ಗಂಟೆ ಮೇಲೆ ಹೋಗೋಣ ಕಣಿ, ಇವಾಗ ಹೋಗೋಣ ಅಂತಾನೆ. 6 ಗಂಟೆ
Because it will be very peaceful at this time.
ಏನು ಪೀಸ್ಫುಲ್ಲೋ ಏನೋ. ಬಟ್ ಟ್ರಾಫಿಕಲ್ಲಿ ಇನ್ನೊಂದು ಏನು ಗೊತ್ತಾ, ಯಾರ ಹತ್ರ ಯಾವ್ಯಾವ ಕಾರ್ ಇದೆ ಅಂತ ನೋಡ್ಬೋದು ನೀನು.
What kind of stupid logic is this?
ನೋಡು, ನನ್ನ ಹತ್ರ ಆಕ್ಟಿವಾ ಇದೆ,
ಅವ್ನು ಯಾರು ಗೊತ್ತಾ ನಿನ್ಗೆ?
ಯಾರಿಗೆ ಗೊತ್ತು. ಮುಂದೆ i20 ಹೋಗ್ತಿದೆ, ಇದು ಯಾವುದೋ ಒಂದು ಚೆನ್ನಾಗಿದೆ. ಬಟ್ ನನಗೆ ಕಾರ್ದು ನಾಲೆಜ್ ಎಲ್ಲ ಏನೂ ಇಲ್ಲ. ಕಾರ್ ಅಂತ ಗೊತ್ತು ಅಷ್ಟೇ ನನಗೆ. ಯಾವ ಕಾರು, ಅದ್ರದ್ದು ಏನು CC, ಅದು ಹೆಂಗೆ ವರ್ಕ್ ಆಗುತ್ತೆ, ಅದೆಲ್ಲ ಏನೂ ಗೊತ್ತಿಲ್ಲ. ಗಾಡಿ ಓಡ್ಸೋಕ್ಕೂ ಬರಲ್ಲ. I don't know, ನಮಗೆ ಮುಂದೆ ಕಲಿತೀನೋ ಇಲ್ವೋ ಅದು ಗೊತ್ತಿಲ್ಲ. ಭಯ ಭಯ ನನಗೆ ಕಾರೆಲ್ಲ, ಕಾರು ಬೈಕೆಲ್ಲ ಓಡ್ಸೋಕ್ಕೆ.
ಬರೀ ಹಿಂದೆ ಕುತ್ಕೊಳ್ಳೋದಷ್ಟೇ.
ಬರೀ ಹಿಂದೆ ಕುತ್ಕೊಳ್ಳೋದ್ರಲ್ಲೂ there is advantage. ನೋಡು ಮೂನ್ ನೋಡು ಏನು ಸಖತ್ತಾಗಿದೆ. ಹಿಂದೆ ಕುತ್ಕೊಳ್ಳೋದ್ರಲ್ಲೂ ಒಂದು ಅಡ್ವಾಂಟೇಜ್ ಇದೆ ಕಣೋ, ನೀನು ಬರೀ ರೋಡೇ ನೋಡಬೇಕು.
ನೀನೆಲ್ಲ
ನಾನು ಆ ಕಡೆ ಈ ಕಡೆ ಮರ, ಗಾಳಿ,
ಹೊರ ಗಾಳಿ ನಂಗೆ ನೋಡ್ತೀಯಾ? ಓ ಮೈ ಗಾಡ್,
ಅಪಾರ್ಟ್ಮೆಂಟು, ಕಲರ್ ಕಲರ್ ಲೈಟ್ಸು ಎಲ್ಲ ನೋಡ್ಬೋದು ನಾನು. ನೀನು ಏನು ನೋಡ್ತೀಯ ಹೇಳು? ಮುಂದೆ ನೋಡ್ತೀಯಾ, ರೋಡ್ ನೋಡ್ತೀಯಾ, ಯಾರು ಲೆಫ್ಟ್ ಆಗ್ತಿದ್ದಾರೆ ಯಾರು ರೈಟ್ ಆಗ್ತಿದ್ದಾರೆ ಅಂತ ನೋಡ್ತೀಯ. ನಾನಂದ್ರೆ ಎಲ್ಲ ನೋಡ್ಬೋದು. ಫಸ್ಟ್ ಟೈಮು ಎಷ್ಟೊಂದು ದಿವಸ ಆದ್ಮೇಲೆ ವ್ಲಾಗ್ ಮಾಡ್ತಾ, ಎಷ್ಟೊಂದು ದಿವಸ ಅಲ್ಲ, ಲೈಫಲ್ಲೇ ಫಸ್ಟ್ ಟೈಮ್ ವ್ಲಾಗ್ ಮಾಡ್ತಾ ಇರೋದು ಒಂಥರ ನರ್ವಸ್ ನರ್ವಸ್ ಫೀಲ್ ಆಗ್ತಿದೆ. ಬಟ್ ಏನಂದರೆ ಏನು ಹೇಳ್ಬೇಕು ಗೊತ್ತಾ,
ಚೆನ್ನಾಗೂ ಇದೆ.
ಇನಿಷಿಯಲ್ ಆಗಿ ಒಂದು 3-4 ಇಯರ್ಸ್ ಬ್ಯಾಕ್ ಇತ್ತು ಈ ಥರ ಮಾಡು ಅಂದರೆ ಮಾಡ್ತಾ ಇರಲಿಲ್ಲ. ಸಖತ್ ಇಂಟ್ರೋವರ್ಟ್ ನಾನು. ಇವಾಗ ನಾಚಿಕೆ ಮಾನ ಮರ್ಯಾದೆಲ್ಲ ಬಿಟ್ಬಿಟ್ಟು ಎಕ್ಸ್ಟ್ರೋವರ್ಟ್ ಆಗಿಬಿಟ್ಟಿದ್ದೀನಿ. ಸೊ ಇವಾಗ ಸ್ವಲ್ಪ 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 ಆ ಥರ ಕಾನ್ಫಿಡೆನ್ಸ್ ಬಂದಿರೋದು. ಅದಕ್ಕೆ ಇವಾಗ ತುಂಬ ಲೇಟಾಗಿ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಬಟ್ ಅದಕ್ಕಿಂತ ಮುಂಚೆ ನೋಡಿ ನಾಯಿ ಸಖತ್ತಾಗಿದೆ.
KSRTC ಬಸ್ಸಲ್ಲಿ ಹೋಗೋದ್ಲು ಒಂಥರ ಮಜಾನೇ ಅಪ್ಪ. ನಾಯಿನೆಲ್ಲ ಕರ್ಕೊಂಡು ಹೋಗ್ಬೋದು. ನೋಡ್ದಾ ಶಿಡ್ಜು ಇತ್ತು ಅಲ್ಲಿ? ಹಾಂ, ನೋಡ್ದೇನು? ನೋಡಿಲ್ವಾ?
ರೋಡ್ ನೋಡ್ಬೇಕಲ್ಲ ನಾವು.
ಗುಡ್ ಬಾಯ್. ರೋಡ್ ನೋಡು, ರೋಡು ಬಂತು ಬಂತು, ಡೆಕೆತ್ಲಾನ್ ಬಂತು. ಓ, ಇಲ್ಲೇ ನಿಲ್ಸ್ದ್ಯಾ? ಹಾಂ, thank god. ಕಾರಲ್ಲಿ ಬಂದರೆ ಕೆಳಗಡೆ ಹೋಗ್ಬಿಟ್ಟು ನಿಲ್ಲಿಸ್ಬೇಕು, ಇಲ್ಲಿ ಬಂದರೆ ಈಸಿ ಅಲ್ಲ, ಬೇಗ ಬಂದ್ಬಿಡ್ಬೋದು ಬೈಕಲ್ಲಿ.
ಎಸ್,
ಯಾರಾದರೂ ಎತ್ಬಿಟ್ಟಿದ್ರೆ
ನಿನ್ ಫೋನು ನಿನಗೆ ಗೊತ್ತಿರಬೇಕು.
ಇಟ್ಕೊಂತ ಕೊಟ್ಟಿದ್ದ ನಿನಗೆ.
ಹ್ಞೂ ಸರಿ ಹೇಳು.
Dance dance dance, put your hands. ಇನ್ನೇನ ಹತ್ರ ಐತೆ ತಾನೇ ಗ್ಲೌಸು?
ಬೈಕ್ ಲವ್ಸ್ ಕರೆಕ್ಟ್ ಆಯ್ತು, ಪರ್ಫೆಕ್ಟ್.
300 ರುಪೀಸು ಮಿಂತ್ರದಲ್ಲಿ.
ಎಲ್ಲಿ
ಮಕ್ಕಳು ಇಲ್ಲಿ ಬರೀ ಒಂದು ಹ್ಯಾಟ್ಗೆ 600.
ಒಂದು ಹ್ಯಾಟ್ಗೆ 600 ರುಪೀಸು.
ಹ್ಞೂ, ಒಂದು ಹ್ಯಾಟಿಗೆ 600 ಅಂತೆ. ರೊಕ್ಕ ಬಾರಿ ಬಾಬಾ, ರೊಕ್ಕ ಬಾರಿ ಬಾಬಾ, ಸಯ್ಯ ಸಯ್ಯ.
ಸುಮ್ಮನೆ ಶೋಕಿ ಮಾಡಬೇಡ, ಏನು ಬೇಕು ಅದು ತಗೋ.
ಸಖತ್ತಾಗಿದೆ ನೋಡು.
ವಾಶ್ ಮಾಡಿದ್ರೆ ಇದಾಗ್ಬಿಡ.
ವಾಶ್ ಮಾಡೋಕ್ಕಾಗಲ್ಲ, ಸಿಂಥೆಟಿಕ್ ಇದು, ವಾಶ್ ಮಾಡೋಕ್ಕಾಗಲ್ಲ ನನಗೆ. ಬರೀ ಹಾಕ್ಬೇಕು ಇಡ್ಬೇಕು ನೋಡಲ್ಲಿ.
ಹಾಕ್ಬೇಕು ಇಡಬೇಕು, ಶೆಕೆ ಎಲ್ಲ ಆಗಿ ಸೊಟ್ಟೆಲ್ಲ ಬಂದರೆ, ವಾಸನೆ ಬಂದರೆ
ಹಂಗೆ ಇಟ್ಬಿಡು.
ಈ ಗಲೀಜ್ ಕಡೆ ನೀನು.
ಏನು ಗೊತ್ತಾ, ಟ್ರಿಪ್ಗೆ ಹೋಗೋದಲ್ಲ, ಟ್ರಿಪ್ಗೆ ಹೋಗೋಕೆ ಮುಂಚೆ ಮಾಡ್ತೀವಲ್ಲ ಶಾಪಿಂಗು, ಅದೇ ಜಾಸ್ತಿ. ಟ್ರಿಪ್ ನಾವು ನಾಳೆಗೂ ಹೋಗ್ಬೋದು, ಬಟ್ ಅದಕ್ಕೆ ಅದ್ರಲ್ಲಿ ಹಾಕೊಳ್ಳೋಕೆ ಬಟ್ಟೆ ಅಲ್ಲ.
Who's asking to go to trip?
ಒಂದು ಜೀವನ,
One gym, one life.
ಒಂದು ಲೈಫ್.
Yeah.
ಆಮೇಲೆ ಚಳಿಲಿ ನೋಡಕ್ ಬಂದಲ್ಲ, ಹಾಂ, ಇಲ್ಲಿಂದ ಏನು ನೋಡ್ತೀಯ, ತುಂಬ ಹತ್ರದಿಂದಾನೇ ನೋಡು ಬಾ ಅಂತ ಕರ್ಕೊಬಿಡ್ತಾರೆ.
What do you mean? No logic.
ನಾನು ಇವಾಗ ಹೋಗೋ ಜಾಗನ ಹೇಳೋಕ್ಕಾಗಲ್ಲ ಎಲ್ಲಿ ಹೋಗ್ತಾ ಇದೀವಿ ಅಂತ, ಅರ್ಥ ಮಾಡ್ಕೋ.
ಹಾಂ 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 ಹಾಂ
ಇವಾಗ ನಾವು ಹೋಗ್ತಾ ಇದೀವಲ್ಲ, ಹೋದ್ಮೇಲೆ ಅಲ್ಲಿಂದ ನೋಡ್ತೀಯ ನೀನು, ಅವ್ರು ಏನು ಹೇಳ್ತಾರೆ, ಇಲ್ಲಿಂದ ಚಳಿಗೆ ನೀನು ಕರೆಕ್ಟಾಗಿ ಪ್ಯಾಕಾಗಿ ಹೋಗಿಲ್ಲ ಅಂದರೆ ಇಲ್ಲಿಂದ ಏನು ನೋಡ್ತೀಯ, ಬಾ ತುಂಬ ಹತ್ರದಿಂದ ನೋಡು ಅಂತ
ಹ್ಞೂ ಏನಂತ? ಹಾಂ ಹಾಂ ಹಿಂದೆನೇ ಹೇಳ್ತಾರೆ. No logic ಫಿರ್ಸೆ, no logic at all.
Cut ಮಾಡಿಬಿಟ್ಟಿದ್ದೀನಿ.
ನಾನು.
Are you serious?
Yes, I'm buying this.
Are you sure? But then I'll take your that other jacket.
ಏದು?
Denim.
ಹಾಂ, denim is like that.
Denim.
ಹೆಚ್ಚಾಗೋದು double XL.
It's okay. Oversized. Gen Z ನಾನು, ಜೆನ್ಜಿ.
ಜೆನ್ಜಿ ಅಂತ Gen Z. In here goes to bag.
ತಗೋ ಶಾಪಿಂಗ್ ಮಾಡೋಕೆ ಕರ್ಕೊ ಬಂದಿದ್ದು ನಾನು, ಬಟ್ ತಗೊತಾ ಇರೋದೆಲ್ಲ ಇವನು. ನನಗೆ ನೋಡಿದ ತಕ್ಷಣ ಇಷ್ಟ ಆಗಬೇಕು, ಆವಾಗಲೇ ತಗೊಳ್ಳೋದು ನಾನು.
Is all trekking pant.
ಬಂದಿದ್ದು ఏంತ ಕೇಳು, ವಾರ್ಮರ್ ತಗೊಳಕ್ಕೆ. ನೀನೇನು ಮಾಡ್ತಾ ಇದೀಯಾ
Yes.
ನೋಡು. ಪಕ್ಕಾ ಬೇಕಾ ನಿಂಗೆ? 100%.
Yes, 100%.
Think twice. Are you sure?
Yes.
Lock Kiya Jai. ಸಾಕರೋಡ್. ಯಾಕೆ ಮುಖ ಮಾಡ್ತಾ ಇದ್ದೀನಿ ಅನ್ಕೊಂಡಿದ್ದೀರಾ? ಏನು ತಗೊಂಡಿಲ್ಲ ನಾನು ಡೆಕೆತ್ಲಾನ್ಗೆ ಹೋಗಿ. ಲಾಸ್ಟ್ ಟೈಮು ಹೋಗಿದ್ದೆ, ಏನು ತಗೊಂಡಿಲ್ಲ. ಈ ಸತಿನೂ ಅಷ್ಟೇ, ಏನು ಇಷ್ಟನೇ ಆಗಿಲ್ಲ ನನಗೆ. ನನಗೆ ಏನಾದರೂ ತಗೋಬೇಕು ಅಂದರೆ ನೋಡಿದ ತಕ್ಷಣ ಇಷ್ಟ ಆಗಬೇಕು, ಅಲ್ಲಿಂದ ತಗೊಳ್ಳೋದು, ಇಲ್ಲಾಂದರೆ ತಗೊಳ್ಳಲ್ಲ. ಇವನು ಮಾತ್ರ ಒಂದು ಜಾಕೆಟ್ ತಗೊಂಡ.
ಅಷ್ಟೇ ಸಾಕು.
Did you like that jacket?
Yeah, more than enough for the upcoming adventure.
Upcoming adventure.
All right.
So that's it for today. ಇವತ್ತು ಸ್ಯಾಟರ್ಡೆ, ಹ್ಯಾಪಿ ಸ್ಯಾಟರ್ಡೆ ಎಲ್ಲರಿಗೂ. I don't know when this guy will edit this and post it on YouTube channel. ಎಲ್ಲರೂ ನೋಡಿ, ಬೈಬೇಡಿ, ಫಸ್ಟ್ ಟೈಮ್ ಮಾಡ್ತಾ ಇರೋದು. So that's it for today. Nikki Mathanda signing off and
ಏಯ್, ನಂದು ಚಾನಲ್ ಮಾತನ್ನ signing off. All right, bye bye guys, bye.
bye bye.